ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರ ಭವಿಷ್ಯ ಆಗಸ್ಟ್ ತಿಂಗಳು ಯಾವೆಲ್ಲ ರೀತಿಯ ಶುಭ ಫಲಗಳು ಬರುತ್ತದೆ, ಅಶುಭ ಫಲಗಳು ಯಾವ ರೀತಿಯಾಗಿ ಕಷ್ಟಕ್ಕೆ ಒಳಗಾಗಿ ಮಾಡುತ್ತದೆ, ಮಕರ ರಾಶಿಯವರ ಸಂಪೂರ್ಣವಾದ ಆಗಸ್ಟ್ ತಿಂಗಳ ಭವಿಷ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಕಠಿಣ ಪರಿಶ್ರಮ ಮತ್ತು ಸಂಕಲ್ಪಕ್ಕೆ ಮತ್ತೊಂದು ಹೆಸರಾದ ಮಕರ ರಾಶಿಯವರೇ ಸಿದ್ಧರಾಗಿರಿ. ಆಗಸ್ಟ್ ತಿಂಗಳು ನಿಮ್ಮ ಸಹನೆ ಮತ್ತು ಪ್ರಯತ್ನಗಳಿಗೆ ಪ್ರತಿಫಲ ಸಿಗುವ ಸಮಯ. ಈ ತಿಂಗಳು ಗ್ರಹಗಳ ಸಂಚಾರವು ನಿಮ್ಮ ಬದುಕಿನಲ್ಲಿ ಎರಡು ವಿಭಿನ್ನವಾದ ಅನುಭವಗಳನ್ನು ನೀಡಲಿದೆ. ಒಂದು ಕಡೆ ನಿಮ್ಮ ಬಹುಕಾಲದ ಕನಸುಗಳು ನನಸಾಗುವ ಯೋಗ, ಮತ್ತೊಂದು ಕಡೆ ನಿಮ್ಮ ತಾಳ್ಮೆಯೇ ಪರೀಕ್ಷಿಸುವ ಒಂದು ಅನಿರೀಕ್ಷಿತ ಗಂಡಾಂತರ ಯಾವುದು, ಆ ವಿಶೇಷವಾದ ಯೋಗ ಯಾವುದು, ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವಂತಹ ವಿಶೇಷವಾದ ಸಂಪೂರ್ಣವಾದ ಭವಿಷ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಕರ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶನಿದೇವಾಯ ನಮಃ ಎಂದು ಕಮೆಂಟ್ ಮಾಡಿ. ಹೌದು, ಮಕರ ರಾಶಿಯವರ ಅಧಿಪತಿ ಶನಿದೇವ. ಶನಿ ಎಂದರೆ ಶಿಸ್ತು, ನ್ಯಾಯ, ಕರ್ಮ ಮತ್ತು ಸ್ಥಿರತೆ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಶನಿಯು ಅತ್ಯಂತ ಬಲಿಷ್ಠ ಸ್ಥಿತಿಯಲ್ಲಿರುವುದರಿಂದ ನಿಮ್ಮ ಜೀವನದ ಅಡಿಪಾಯವನ್ನು ಗಟ್ಟಿಗೊಳಿಸಲಿದ್ದಾರೆ. ನಿಮ್ಮ ಪ್ರತಿಯೊಂದು ಪರಿಶ್ರಮಕ್ಕೂ ಕೂಡ ತಕ್ಕ ಪ್ರತಿಫಲವನ್ನು ನೀಡಲು ಶನಿದೇವನು ಸಿದ್ಧನಾಗಿದ್ದಾನೆ. ಜೊತೆಗೆ ದೇವಗುರು ಬೃಹಸ್ಪತಿಯು ನಿಮ್ಮ ಪ್ರಯತ್ನಗಳಿಗೆ ಜ್ಞಾನದ ಬೆಳಕನ್ನು ಚೆಲ್ಲುತ್ತಿದ್ದಾನೆ. ಬುಧನ ಸಂಚಾರವು ನಿಮ್ಮ ಸಂವಹನ ಮತ್ತು ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸಿದರೆ, ಶುಕ್ರನ ಸ್ಥಾನವು ನಿಮ್ಮ ಕೌಟುಂಬಿಕ ಮತ್ತು ಆರ್ಥಿಕ ಜೀವನಕ್ಕೆ ಸಮೃದ್ಧಿಯನ್ನು ತರಲಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಗ್ರಹಗಳು ನಿಮ್ಮ ಪರಿಶ್ರಮಕ್ಕೆ ಫಲ ನೀಡಲು ಕಾದಿದೆ. ಇದು ನೀವು ಬೆವರು ಸುರಿಸಿ ಬೆಳೆದ ಬೆಳೆಯನ್ನ ಕುಯ್ಯುವಂತಹ ಸಮಯ. ಆದರೆ ಎಲ್ಲವೂ ಕೂಡ ಸಕಾರಾತ್ಮಕವಾಗಿಲ್ಲ. ಒಂದು ಕೆಟ್ಟ ಗ್ರಹದ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ. ಅದು ನಿಮ್ಮ ಶಾಂತಿಯನ್ನ ಕದಡಬಹುದು. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನೋಡ್ತಾ ಹೋಗೋಣ. ನಿಮ್ಮ ಜೀವನದ ವಿವಿಧ ಕ್ಷೇತ್ರದಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡುವುದಾದರೆ, ವೃತ್ತಿ ಜೀವನ. ಮಕರ ರಾಶಿಯವರು ಕೆಲಸವೇ ದೇವರು. ಈ ಒಂದು ತಿಂಗಳು ನಿಮ್ಮ ಕೆಲಸಕ್ಕೆ, ನಿಮ್ಮ ಶ್ರದ್ಧೆಗೆ ದೊಡ್ಡ ಮನ್ನಣೆ ಸಿಗುತ್ತದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮತ್ತು ಜವಾಬ್ದಾರಿಯುತವಾದ ನಡವಳಿಕೆಯನ್ನು ಗಮನಿಸಿ ನಿಮ್ಮ ಮೇಲಾಧಿಕಾರಿಗಳು ನಿಮಗೆ ಬಹುದಿನಗಳಿಂದ ನಿರೀಕ್ಷಿಸಿದಂತಹ ಬಡ್ತಿ ಅಥವಾ ಜವಾಬ್ದಾರಿಯನ್ನು ನೀಡಲಿದ್ದಾರೆ. ಸಂಬಳ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಈ ತಿಂಗಳು ನಿಜವಾಗಿ ಕೂಡ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಗೌರವ ಮತ್ತು ಪ್ರತಿಷ್ಠೆಯನ್ನು ಪಡೆದುಕೊಳ್ಳಬಹುದು. ನಿಮ್ಮ ಯಶಸ್ಸನ್ನು ಕಂಡು ಸಹಿಸದ ಕೆಲವು ಸಹೋದ್ಯೋಗಿಗಳು ನಿಮ್ಮ ವಿರುದ್ಧ ಪಿತೂರಿ ಕೂಡ ನಡೆಸಬಹುದು. ನಿಮ್ಮ ಕೆಲಸದ ಬಗ್ಗೆ ಅನಗತ್ಯವಾದ ಟೀಕೆಯನ್ನ ಮಾಡಬಹುದು. ಆದರೆ ಶನಿಯ ಕೃಪೆಯಿಂದ ಸತ್ಯಕ್ಕೆ ಜಯ ಸಿಗುವುದರಿಂದ ನೀವು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಈ ರಾಶಿಯ ಕೆಲವರು ಸ್ಥಿರವಾಗಿರುವಂತಹ ಕೆಲಸವನ್ನ ಬಿಟ್ಟು ಬೇರೆಯ ಕೆಲಸಕ್ಕೆ ಸಂಬಳಕ್ಕೆ ಹೋಗಬಹುದು. ಇದು ಅವರು ತೆಗೆದುಕೊಳ್ಳುವಂತಹ ಅತ್ಯುತ್ತಮ ನಿರ್ಧಾರವಾಗಿದೆ. ಏಕೆಂದರೆ ಅವರು ಬಹಳ ವರ್ಷಗಳಿಂದ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡಿ ಬದಲಾವಣೆಯ ಹಾದಿಯನ್ನು ಮರೆಯುತ್ತಿದ್ದಾರೆ. ಈ ಒಂದು ನಿರ್ಧಾರ ಅವರ ವೃತ್ತಿ ಜೀವನದಲ್ಲಿ ಅತ್ಯುತ್ತಮ ಯಶಸ್ಸನ್ನು ತಂದುಕೊಡುತ್ತದೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಮಕರ ರಾಶಿಯವರಿಗೆ ಸೇರಿದಂತಹ ಜನರಿಗೆ ಸ್ಥಿರ ಪ್ರಗತಿಯ ಸಮಯ ಇದಾಗಿರುತ್ತದೆ. ನೀವು ಯಾವುದೇ ಒಂದು ದೊಡ್ಡ ಪ್ರಾಜೆಕ್ಟನ್ನು ಕೂಡ ಮಾಡಲು ಈ ಒಂದು ಸಮಯದಲ್ಲಿ ಸಾಧ್ಯವಾಗುತ್ತದೆ. ಭೂಮಿ, ಕಟ್ಟಡ, ಕಬ್ಬಿಣ ಅಥವಾ ಕೃಷಿಗೆ ಸಂಬಂಧಿಸಿದಂತಹ ವ್ಯಾಪಾರಿಗಳಿಗೆ ಅತ್ಯುತ್ತಮವಾದ ಲಾಭ ಸಿಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಈ ರಾಶಿ ಚಕ್ರ ಜನರು ಇನ್ನು ಮುಂದೆ ಹಲವಾರು ರೀತಿಯ ವಿಶೇಷವಾದ ಒಂದು ವಿಶೇಷವಾದ ಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ನಿಮಗೆ ಬರುವಂತಹ ಎಲ್ಲ ರೀತಿಯ ಕಷ್ಟಗಳನ್ನು ಈ ಒಂದು ಸಂದರ್ಭದಲ್ಲಿ ದೂರ ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲದೆ ನಿಮಗೆ ಇರುವಂತಹ ಸಾಕಷ್ಟು ರೀತಿಯ ಒಂದು ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸಿಕೊಳ್ಳಬಹುದು. ಈಗ ನಿಮ್ಮ ಜೀವನವು ಹೊಸದಾದ ತಿರುವನ್ನು ಪಡೆದುಕೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಮುಂದಿನ ಒಂದು ಹಲವಾರು ವರ್ಷಗಳವರೆಗೂ ಕೂಡ ನಿಮಗೆ ಒಳ್ಳೆಯ ಸ್ನೇಹಿತರು ಜೊತೆಯಾಗಿ ಸಿಗುತ್ತಾರೆ. ನಿಮ್ಮ ಕಷ್ಟಗಳನ್ನು ಹಂಚಿಕೊಳ್ಳುತ್ತಾರೆ, ಧೈರ್ಯ ಮತ್ತು ಮಾರ್ಗದರ್ಶನವನ್ನು ನೀಡುತ್ತಾರೆ. ಇದರಿಂದಾಗಿ ನಿಮಗೆ ಯಾವುದೇ ತೊಂದರೆ ಬಂದರೂ ಕೂಡ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಒಂದು ತಿಂಗಳು ಈ ರಾಶಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಅತ್ಯುತ್ತಮವಾದ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದ ಎಲ್ಲ ರೀತಿಯ ವಿಶೇಷವಾದ ಕ್ಷಣಗಳನ್ನು ಕಳೆಯಬಹುದು. ಕುಟುಂಬದ ಜೊತೆ ವಿಶೇಷವಾದ ಒಂದು ಸಂದರ್ಭವನ್ನು ಅನುಭವಿಸುತ್ತೀರಾ. ಅಷ್ಟೇ ಅಲ್ಲದೆ ಪ್ರಯಾಣ ಕೂಡ ಮಾಡಲು ಶಾಂತಿಯುತವಾದಂತಹ ಆಲೋಚನೆಗಳು ಕೂಡ ಬರುತ್ತದೆ. ನೀವು ಜೀವನದಲ್ಲಿ ಎದುರಿಸಿದಂತಹ ದೊಡ್ಡ ಆಂತರಿಕ ಹೋರಾಟ ಎಲ್ಲವೂ ಕೂಡ ಭಗವಂತನ ಶನಿದೇವನ ಅತ್ಯಂತ ಪ್ರೀತಿಯ ಒಂದು ಪರಿಸ್ಥಿತಿಗೆ ನಿಮ್ಮನ್ನು ಕೊಂಡೊಯ್ಯಲು ಸಾಧ್ಯ ಮಾಡಿಕೊಡುತ್ತದೆ. ಅಷ್ಟೇ ಅಲ್ಲದೆ ಈ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಶನಿ ಈಗ ನಿಮ್ಮ ಸ್ನೇಹಿತ, ಅಷ್ಟೇ ಅಲ್ಲದೆ ತಂದೆಯಾಗುತ್ತಾನೆ, ಗುರುವಾಗುತ್ತಾನೆ, ಮಾರ್ಗದರ್ಶನವಾಗುತ್ತಾನೆ, ನ್ಯಾಯಾಧೀಶನು ಕೂಡ ಆಗಿರುತ್ತಾನೆ. ಇದರಿಂದಾಗಿ ನಿಮಗೆ ಕಠಿಣ ಪರಿಶ್ರಮವನ್ನು ಗಳಿಸಿಕೊಂಡು ಅದರಿಂದ ಯಾವ ರೀತಿ ಉತ್ತಮವಾದ ಪ್ರತಿಫಲವನ್ನು ಪಡೆದುಕೊಳ್ಳಬಹುದು ಎಂಬ ಪಾಠವನ್ನು ತಿಳಿಸುತ್ತಿದ್ದಾನೆ ಶನಿದೇವ. ಇದರಿಂದಾಗಿ ನಿಮಗೆ ಯಾವುದೇ ರೀತಿಯ ಕಷ್ಟ ಬಂದರೂ ಕೂಡ ಅದನ್ನು ಎದುರಿಸುವಂತಹ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ತುಂಬಲು ಶನಿಯು ನಿಮಗೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಪರೀಕ್ಷೆಗಳನ್ನು ಒಡ್ಡುತ್ತಾನೆ. ಆ ಪರೀಕ್ಷೆಗಳನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕವಾಗಿ ತೀರ್ಮಾನ ಮಾಡಿಕೊಂಡು ಬಂದಿದ್ದೇ ಆದಲ್ಲಿ ನಿಮಗೆ ಉತ್ತಮವಾದ ಪ್ರತಿಫಲ ನೀಡುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ವೃತ್ತಿಪರ ಮತ್ತು ವ್ಯವಹಾರ ಕ್ಷೇತ್ರಗಳಲ್ಲಿ ನಿಮ್ಮ ಕಠಿಣ ಪರಿಶ್ರಮವು ಹಲವು ವರ್ಷಗಳಿಂದ ಗುರುತಿಸಿದ ನಂತರ ಅಧಿಕಾರಿಗಳು ನಿಮ್ಮನ್ನು ಕರೆದು ದೊಡ್ಡ ಜವಾಬ್ದಾರಿಯನ್ನು ಕೂಡ ನೀಡ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದ ಯಶಸ್ಸನ್ನು ತಲುಪಲು ಈ ಒಂದು ಆಗಸ್ಟ್ ತಿಂಗಳು ನೀವು ಅತ್ಯುತ್ತಮ ಉದ್ಯಮಿಯಾಗಿ ಹೊರಹೊಮ್ಮುತ್ತೀರಾ. ಹೊಸದಾದ ಸಾಮ್ರಾಜ್ಯವನ್ನು ಕೂಡ ನಿರ್ಮಿಸಲು ಇದು ಒಂದು ಹೆಜ್ಜೆ ಆಗುತ್ತೆ. ಸಂಬಳಗಳು ಕೂಡ ದಿಢೀರ್ನೆ ಹೆಚ್ಚಿಗೆ ಆಗುತ್ತೆ. ಎಲ್ಲರಿಂದ ಮನ್ನಣೆ ಸಿಗುತ್ತೆ. ಗೌರವ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಲವಾರು ವರ್ಷಗಳಿಂದ ಮಾಡಿದಂತಹ ಎಲ್ಲ ಯೋಜನೆಗಳು, ಕನಸುಗಳು ನನಸಾಗುತ್ತೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಈ ಒಂದು ಸಂದರ್ಭದಲ್ಲಿ ಅತ್ಯುತ್ತಮವಾದ ದಿನವನ್ನು ಕಳೀತೀರಾ. ನಿಮ್ಮ ಪ್ರತಿಸ್ಪರ್ಧಿಗಳಿಗಿಂತಲೂ ಮೇಲುಗೈಯನ್ನು ಸಾಧಿಸ್ತೀರಾ. ಆದರೆ ಹೊಸ ಸಾಲಗಳನ್ನು ಮಾಡಲು ಅಥವಾ ಸಾಲಗಳನ್ನು ತೆಗೆದುಕೊಳ್ಳಲು ಇದು ಸರಿಯಾದ ಸಮಯ ಅಲ್ಲ. ಈಗ ನೀವು ಬಹಳ ಜಾಗರೂಕರಾಗಿರಬೇಕು. ವಿಷಯದ ಬಗ್ಗೆ ಯಾವ ರೀತಿ ನೀವು ತಿಳ್ಕೊಳ್ಬೇಕು ಅಂತ ಅಂದರೆ, ನಿಮ್ಮ ಶನಿ ಮತ್ತು ಮಂಗಳ ಕೇತು ಎಂಟನೇ ಮನೆಯಲ್ಲಿದ್ದಾರೆ. ಎಂಟನೇ ಮನೆ ಹಠಾತ್ತಾಗಿ ಘಟನೆಗಳು, ಅಪಘಾತಗಳು, ಅವಮಾನಗಳು ನಡೆಯುತ್ತೆ. ಇಲ್ಲಿಯವರೆಗೆ ಎಲ್ಲವೂ ಚೆನ್ನಾಗಿತ್ತು. ವೃತ್ತಿ ಜೀವನ, ಆರೋಗ್ಯ ಪರಿಸ್ಥಿತಿ, ಕುಟುಂಬ, ವ್ಯವಹಾರಗಳು. ಆದರೆ ಈ ಒಂದು ನಾನು ಮೊದಲೇ ತಿಳಿಸಿದಂತೆ ಒಂದು ಕರಾಳ ಛಾಯೆ ನಿಮ್ಮನ್ನು ಹಿಂಬಾಲಿಸುತ್ತಿದೆ. ಅದು ಯಾವುದೆಂದರೆ ರಹಸ್ಯಮಯ ಶತ್ರುಗಳು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಶತ್ರುಗಳು ಮಂಗಳ ಮತ್ತು ಕೇತು ಎರಡು ಗ್ರಹಗಳು ಅಗ್ನಿಗ್ರಹಗಳಾಗಿದೆ. ನಿಮ್ಮ ಮನೆಯಲ್ಲಿ ಇವುಗಳ ಸಂಯೋಗ ಬೆಂಕಿಯಂತೆ ಪರಿವರ್ತನೆಗೊಳ್ಳುತ್ತೆ. ಇದರಿಂದಾಗಿ ನೀವು ಬಹಳಷ್ಟು ಕಷ್ಟವನ್ನು ಪಡಬೇಕಾಗುತ್ತೆ, ಜಾಗರೂಕರಾಗಿರಬೇಕು. ವಾಹನಗಳನ್ನು ಚಲಾವಣೆ ಮಾಡುವಾಗ ಅತ್ಯಂತ ಎಚ್ಚರಿಕೆ ಅಗತ್ಯ. ವೇಗವನ್ನು ನಿಯಂತ್ರಿಸಬೇಕು. ಅನಗತ್ಯವಾದ ಪ್ರಯಾಣವನ್ನು ಮುಂದೂಡುವುದು ಉತ್ತಮ. ಈ ಒಂದು ಸಂದರ್ಭದಲ್ಲಿ ಕೋಪಕ್ಕೆ ಕಾರಣ ಅವಕಾಶಗಳನ್ನು ನೀಡಬೇಡಿ. ಇದರಿಂದ ನೀವು ದೊಡ್ಡ ದೊಡ್ಡ ಸಂಬಂಧಗಳನ್ನ ಕಳ್ಕೊಳ್ಬೇಕಾಗಿ ಬರುತ್ತದೆ. ತೀವ್ರ ಕೋಪಗೊಳ್ಳುವುದು ನಿಮ್ಮ ಸಂಬಂಧಗಳನ್ನು ಹಾಳು ಮಾಡುತ್ತೆ ಮತ್ತು ನಿಮ್ಮ ಆರೋಗ್ಯವನ್ನು ಕೂಡ ಹಾನಿಗೊಳಿಸುತ್ತೆ. ನಿಮ್ಮ ಅತ್ತೆ ಮಾವನೊಂದಿಗೆ ನಿಮ್ಮ ಸಂಬಂಧಗಳು ಹಾನಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅವರೊಂದಿಗೆ ವಾದ ವಿವಾದವನ್ನು ಮಾಡಬೇಡಿ. ಗುರು ಹಿರಿಯರಿಗೆ ನೀವು ಒಂದು ಭಕ್ತಿಯನ್ನು, ಒಂದು ವಿನಯವನ್ನು ತೋರಿಸಿದ್ರೆ ನಿಮಗೆ ಒಳ್ಳೆಯದು. ಯಾವುದೇ ಕೋಪದ ಪರಿಸ್ಥಿತಿಯನ್ನು ಸಮಾಧಾನಕರವಾಗಿ ನಿಯಂತ್ರಿಸಿಕೊಳ್ಳೋದು ನಿಮ್ಮ ಕೈಯಲ್ಲಿರುತ್ತೆ. ಇನ್ನು ಆರೋಗ್ಯ, ಜ್ವರ, ರಕ್ತ ಸಂಬಂಧಿ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಸ ನಿಮ್ಮ ಆರೋಗ್ಯ ಸಮಸ್ಯೆಗಳು ಎರಡು ದ್ವಿಗುಣ ಆಗುವಂತಹ ಸಮಯ ಇದಾಗಿರುತ್ತೆ. ಇದರಿಂದಾಗಿ ನೀವು ಯಾವುದೇ ರೀತಿಯ ಗ್ರಹಗಳ ಕೆಲವೊಂದಿಷ್ಟು ವಿಶೇಷವಾದ ಶಕ್ತಿಯನ್ನು ನೀವು ನಿಯಂತ್ರಿಸೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಪರಿಹಾರ ಕೂಡ ನಿಮಗೆ ಸಿಗುತ್ತೆ. ಎಲ್ಲವೂ ಕೂಡ ಎಂದಿನಂತೆ ಇರುತ್ತೆ. ಐದನೇ ಮನೆಯಲ್ಲಿ ಶುಕ್ರ ನಿಮ್ಮ ಪರವಾಗಿರ್ತಾನೆ. ಎಂಟನೇ ಮನೆಯಲ್ಲಿ ಮಂಗಳ ಮತ್ತು ಕೇತುವಿಂದ ಎಚ್ಚರಿಕೆ ಅಗತ್ಯ ಇದೆ. ಆದರೆ ನಿಮ್ಮ ಮಾನಸಿಕ ಸ್ಥಿತಿ ಇವಾಗ ನಿಯಂತ್ರಣದಲ್ಲಿ ಇರಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಕೆಲವೊಂದಿಷ್ಟು ದೊಡ್ಡ ದೊಡ್ಡ ತೊಂದರೆಯನ್ನು ಎದುರಿಸಬೇಕಾಗಿ ಬರುತ್ತದೆ. ಆದರೂ ಕೂಡ ನೀವು ಯಾವುದಕ್ಕೂ ಕೂಡ ಹೆದರುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ನೀವು ಧ್ಯಾನ ಅಥವಾ ನಿಮ್ಮ ನೆಚ್ಚಿನ ಸಂಗೀತವನ್ನು ಕೇಳಬೇಕು. ನೀವು ದೇವರ ನಾಮಗಳನ್ನು ಜಾಸ್ತಿ ಕೇಳೋದ್ರಿಂದ ಮನಸ್ಸು ಶಾಂತವಾಗುತ್ತೆ. ಲಕ್ಷ್ಮಿಯ ಅಷ್ಟೋತ್ತರ, ಸಹಸ್ ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ್ ಈ ರೀತಿಯಾಗಿ ನೀವು ದೇವರ ಭಕ್ತಿಗೀತೆಗಳನ್ನ ಕೇಳೋದ್ರಿಂದ ನಿಮ್ಮ ಮನಸ್ಸು ಯಾವಾಗಲೂ ಕೂಡ ಶಾಂತಿಯುತವಾಗಿರುತ್ತೆ. ನೆನಪಿಡಿ, ನೀವು ಜಗತ್ತಿನ ಮಹಾದೇವ ಶನಿದೇವನನ್ನು ನೀವು ಭಕ್ತಿಯಿಂದ ನಮಸ್ಕರಿಸಿ ಕೆಲಸವನ್ನು ಮುಂದುವರಿಸಿ. ಎಂಥದೇ ದೊಡ್ಡ ಸಾಗರವನ್ನು ಈಜಿದ ಯೋಧರಾಗಿರ್ತೀರ. ಈ ಸಣ್ಣ ಅಲೆಗಳು ನಿಮ್ಮನ್ನು ಏನೂ ಮಾಡಲು ಸಾಧ್ಯ ಇಲ್ಲ. ಈ ಮೂರು ವಿಶೇಷವಾದ ಪರಿಹಾರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಿಮಗೆ ದೂರದೃಷ್ಟಿಯಿಂದ ಎಲ್ಲ ರೀತಿಯ ಒಂದು ನಕಾರಾತ್ಮಕ ಅಂಶಗಳು ಕಳೆದು ಹೋಗುತ್ತೆ. ಎಲ್ಲವೂ ಕೂಡ ಶುಭವಾಗುತ್ತೆ. ನಿಮಗೆ ಶುಭ ಹಾರೈಕೆ ಎಲ್ಲದೂ ಕೂಡ ಶನಿದೇವನಿಂದ ಸಿಗ್ತಾ ಹೋಗುತ್ತೆ. ಮಕರ ರಾಶಿಯವರು ಅನುಭವಿಸಬಹುದಾದಂತಹ ಸುಲಭ ಮತ್ತು ಪರಿಣಾಮಕಾರಿ ಪರಿಹಾರಗಳ ಬಗ್ಗೆ ನೋಡೋದಾದರೆ, ನಿಮ್ಮ ಕೆಲಸದ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ನೀವು ಸಾಧ್ಯವಾದಷ್ಟು ಬಡವರಿಗೆ ಸಹಾಯವನ್ನು ಮಾಡಬೇಕು. ಕಂಬಳಿಗಳನ್ನು ದಾನ ಮಾಡಬೇಕು. ಸ್ವಲ್ಪ ಎಣ್ಣೆ, ಕಪ್ಪು ಎಳ್ಳು ಇತ್ಯಾದಿಗಳನ್ನು ನೀವು ದಾನ ಮಾಡೋದ್ರಿಂದ ನಿಮಗೆ ಅತ್ಯುತ್ತಮ. ಕಪ್ಪು ನಾಯಿಗೆ ಒಂದು ತುಂಡು ಬ್ರೆಡ್ ಅಥವಾ ರೊಟ್ಟಿಯನ್ನು ಹಾಕಿ. ಇದರಿಂದ ಸಾಧ್ಯವಾದಷ್ಟು ವೃದ್ಧರಿಗೆ, ನೀವು ಹಸಿವು ಅಂತ ಬಂದವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಇದರಿಂದ ನಿಮ್ಮ ಮನಸ್ಸು ಶಾಂತಿಯಾಗಿರುತ್ತೆ ಮತ್ತು ಶನಿದೇವ ನಿಮಗೆ ಧೈರ್ಯವನ್ನು ತುಂಬ್ತಾನೆ, ಎಲ್ಲ ಕಷ್ಟಗಳಿಂದ ಹೊರಬರುವಂತಹ ಪರಿಹಾರಗಳನ್ನು ಸೂಚಿಸ್ತಾ ಹೋಗ್ತಾನೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಾವು ತಿಳಿಸಿರುವಂತಹ ಪರಿಹಾರಗಳನ್ನು ನೀವು ಅನುಸರಿಸಿ, ನಿಮಗೆಲ್ಲ ಶುಭವಾಗುತ್ತೆ. ಧನ್ಯವಾದಗಳು.